Om Ganesha. ಇವತ್ತು ಟಾಪಿಕ್ ಬಂದು ನಾಳೆ ಗಣೇಶನ ಹಬ್ಬ, ಅರ್ಥ ಆಯ್ತಾ? ನಾಳೆ ಏಳನೇ ತಾರೀಕು ಗಣೇಶನ ಹಬ್ಬ ದಿವಸ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಎಸ್, ನೀವು ಕೇಳಿದ್ದು ನಿಜ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ನಾಳೆ ಗಣೇಶನ ಹಬ್ಬ ದಿವಸ ನಾನು ಫ್ರೀಯಾಗಿ ಜಾತಕ ನೋಡ್ತೀನಿ. ಆದ್ರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. ಏನಪ್ಪ ಈ ಹೆಲ್ಪ್ ಅಂದ್ರೆ, ಏನು ಇಲ್ಲ ರೀ. ಏನ್ ಮಾಡ್ಬೇಕಂದ್ರೆ ಈ ಚಾನಲ್ Om Ganesha ಈ ತ್ರಿಬಲ್ ಒನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದೆ ನೀವು ನನಗೆ ಕೊಡೋ ಫೀಸು ದಕ್ಷಿಣ ಅಂತ ತಿಳ್ಕೊಂತೀನಿ. ಸೊ ಮಿಸ್ ಮಾಡ್ದಿರಾ ಓಂ ಗಣೇಶ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಗಣೇಶನ ಹಬ್ಬ ದಿವಸ ಒಂದಿನ ಮಾತ್ರ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಇವಾಗಲೇ ತಿಳ್ಕೊರಿ, ನಾಳೆ ಒಂದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾಳೆ ಒಂದ್ ದಿವಸ ಮಾತ್ರ ಫ್ರೀಯಾಗಿ ಜಾತಕ ಹೇಳ್ತೀನಿ. ನೀವು ಬೇರೆ ದಿವಸ ಫೋನ್ ಮಾಡಿದ್ರೆ ಫೀಸ್ ಇರುತ್ತೆ. ಸೊ ನಾಳೆ ಒಂದ್ ದಿವಸ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಏಳು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ನೋಡ್ತೀನಿ. ಒಂದು ರೂಪಾಯಿ ಫೀಸ್ ತಕೊಳೋದೇ ಇಲ್ಲ. ಸೊ ನೀವು ಮಿಸ್ ಮಾಡ್ದಿರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಕೊಲೀಗ್, ನಿಮ್ಮ ಮನೆ ಪಕ್ಕದಾಗಿರೋ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಾನು ನಾಳೆ ಫ್ರೀಯಾಗಿ ಜಾತಕ ನೋಡ್ತೀನಿ. ಸೊ ನಾನು ಬಂದು ಫಸ್ಟ್ ಆಫ್ ಆಲ್ ನನ್ನ ಬಗ್ಗೆ ಹೇಳ್ಬಿಡ್ತೀನಿ. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ಸೊ ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. எனக்கு தமிழ் நல்லா தெரியும். நான் பிறந்தது தமிழ்நாட்டில் தான். సో నేను చదివింది తెలుగు మీడియం. సో నేను తెలుగు బాగా మాట్లాడతాను. I can speak very well English. So English also I'm speaking. And finally ನಮ್ಮ ಮಾತೃಭಾಷೆ ಕನ್ನಡ, ನಾನು ಕನ್ನಡಿಗ. ಸೊ ನಾನು ಯಾಕೆ ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಚಾನಲ್ ಹೆಸರು ಇಲ್ಲಿ ಟಿ ಶರ್ಟ್ ಮೇಲೆ ಕಾಣಿಸ್ತಿದಿಲ್ಲ, ನಮ್ಮ ಚಾನಲ್ ಹೆಸರು Om Ganesha ತ್ರಿಬಲ್ ಒನ್. ಸೊ ನಮ್ಮ ಚಾನಲ್ ಹೆಸರು ಓಂ ಗಣೇಶ. ನಾಳೆ ಗಣೇಶನ ಹಬ್ಬದ ದಿವಸ ನಾನು ಫ್ರೀಯಾಗಿ ಜಾತಕ ನೋಡ್ತಾ ಇದ್ದೀನಿ. ಸೊ ಈ ಚಾನಲ್ ಇಕ್ಕೋದಕ್ಕೆ ಕಾರಣ ಬಂದು ಗಣೇಶನೇ, ದೇವರ ಆಶೀರ್ವಾದ ಸಪೋರ್ಟ್ ಇಂದ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದೂವರೆ ತಿಂಗಳಾಯ್ತು. ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಾರೆ. ಈ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಅಲ್ಲಿ ಸಾವಿರದ ಮುನ್ನೂರ ನಾನ್ನೂರು ಜನ ಬಂದು ಸಾವಿರದ ಮುನ್ನೂರ ನಾನ್ನೂರು ಜನ ಮಿಥುನ್ ರಾಶಿ. ಸೊ ಮಿಥುನ್ ರಾಶಿ ಎಲ್ರಿಗೂ thank you, thank you, thank you ಮಿಥುನ ರಾಶಿ, ಲವ್ you. ಸರಿ, ಓಕೆ. ಈ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದೀನಿ, ಇಲ್ಲಾಂದ್ರೆ ಈ ಸ್ಕ್ರೀನ್ ಅಲ್ಲಿ ಕಾಣಿಸಿದೆ ಈ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ. ನಾಳೆ ಬೆಳಿಗ್ಗೆ ಹತ್ತು ಗಂಟೆನಿಂದ ಸಾಯಂಕಾಲ ಆರು ಏಳು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ನೋಡ್ತೀನಿ. ಫೋನ್ ಮಾಡಿ ನಿಮ್ ಜಾತಕ ಫ್ರೀಯಾಗಿ ತಿಳ್ಕೊರಿ. ಅಂಡ್ ಇನ್ನೊಂದು ವಿಷಯ, ನೀವು ಫೋನ್ ಮಾಡಿ ಯಾವ್ದಾದ್ರು ಒಂದೇ ಒಂದು ಪ್ರಶ್ನೆ ಕೇಳ್ಬೇಕು, ಅರ್ಥ ಆಯ್ತಾ? ಫೋನ್ ಮಾಡಿ ಯಾವ್ದಾರ ಒಂದ್ ಪ್ರಶ್ನೆ ಕೇಳ್ಬೇಕು. ಯಾಕಂದ್ರೆ ತುಂಬಾ ಜನ ಫೋನ್ ಮಾಡ್ತಾರೆ. ಈ ವಿಡಿಯೋ ಬಂದು I think last time ಬಂದು ದುಬೈಯಿಂದ ಫೋನ್ ಮಾಡಿದ್ರು, ನೆದರ್ಲ್ಯಾಂಡ್ ಇಂದ ಫೋನ್ ಮಾಡಿದ್ರು, ಬೇರೆ ಫಾರಿನ್ ಕಂಟ್ರಿಯಿಂದ ಫೋನ್ ಮಾಡಿದ್ರು ಲಾಸ್ಟ್ ಟೈಮು. ಸೊ ನಾನು ಇವಾಗ ಏನ್ ಕೇಳ್ತಾ ಇದೀನಿ ಅಂದ್ರೆ, ನೀವು ಫೋನ್ ಮಾಡಿ ಯಾವ್ದಾನ ಒಂದ್ ವಿಚಾರ ಕೇಳಿ, ಆಯ್ತಾ? ತುಂಬಾ ಜನಗೆ ಕಾಲ್ ಸಿಗೋದಿಲ್ಲ ಅಂತ ಮೆಸೇಜ್ ಮಾಡಿದ್ರು, ಕಾಲ್ ಮಾಡಿದ್ರು. ಸೊ ನೀವು ಫೋನ್ ಮಾಡಿ ಯಾವ್ದನ ಒಂದ್ ವಿಚಾರ ಕೇಳಿ.
ಮದುವೆ ಯಾವಾಗ ಆಗುತ್ತೆ, ಕೆಲಸ ಯಾವಾಗ ಸಿಗುತ್ತೆ, ಮಗು ಯಾವಾಗ ಆಗುತ್ತೆ, ಗಾಡಿ ಯಾವಾಗ ತಕೊಂತೀನಿ, ಆಸ್ತಿ ಯಾವಾಗ ಸಿಗುತ್ತೆ, ಮತ್ತೆ ಫಾರಿನ್ ಯಾವಾಗ ಹೋಗ್ತೀನಿ, ಪಿತ್ರಾರ್ಜಿತ ಆಸ್ತಿ ಏನ್ ಸಿಗುತ್ತಾ, ನೀವ್ ಏನಾದ್ರೂ ಪ್ರಶ್ನೆ ಕೇಳ್ಬೋದು. ನೀವೇನ್ ಪ್ರಶ್ನೆ ಕೇಳಿದ್ರೆ ನಾನು ನಿಮ್ಗೆ ಜಾತಕ ನೋಡಿ ಹೇಳ್ತೀನಿ. ಸಪೋಸ್ ನಿಮ್ಮ ಹತ್ರ ಜಾತಕ ಇಲ್ಲ, ಅರ್ಥ ಆಯ್ತಾ? ನಿಮ್ಮ ಹತ್ರ ಜಾತಕ ಇಲ್ಲ, ನಾನು ಹೆಂಗ್ ನೋಡ್ತೀನಿ ಅಂದ್ರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಏನ್ ಈ ಪ್ರಶ್ನಾಶಾಸ್ತ್ರ ಅಂದ್ರೆ, ಮನಸ್ಸಿನಲ್ಲಿ ಮನೆ ದೇವ್ರನ್ನ ತಳ್ಕೊಂಡು ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಹೊರಗಡೆ ಒಂದ್ ಸಂಖ್ಯೆ ಹೇಳ್ಬೇಕು. ಇನ್ನೊಂದ್ಸರಿ ಹೇಳ್ತೀನಿ, ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಹೊರಗಡೆ ಒಂದ್ ಸಂಖ್ಯೆ ಹೇಳ್ಬೇಕು. ಆ ಸಂಖ್ಯೆ ಪ್ರಕಾರ ನೀವೇನಾದ್ರೂ ಒಂದು ಕ್ವಶನ್ ಕೇಳ್ಬೋದು. ಒಂದೇ ಒಂದು ಕ್ವಶನ್ ಕೇಳ್ಬೇಕು. ಇನ್ನೊಂದ್ಸರಿ ಹೇಳ್ತಾ ಇದೀನಿ, ನೀವು ಫೋನ್ ಮಾಡಿ ಯಾವ್ದನ್ನ ಒಂದ್ ಕ್ವಶನ್ ಕೇಳಿ. ನಿಮ್ ಕ್ವಶನ್ ಯಾವ್ದನ್ನಾಗಿರ್ಬೋದು. ಎಕ್ಸ್ ಲವ್ ವಾಪಸ್ ಬರ್ತಾಳ, ದುಡ್ಡು ಯಾವಾಗ ಸಂಪಾದಿಸ್ತೀನಿ, ಮದುವೆ, ಮಕ್ಕಳು, ನೀವ್ ಏನಾದ್ರೂ ಕೇಳ್ಬೋದು. ನಾನು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆಯಲ್ಲಿ ಮಾತಾಡಿ ಹೇಳ್ತೀನಿ. ಮಿಸ್ ಮಾಡ್ತೀರಾ Om Ganesh YouTube channel subscribe ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಸಪೋರ್ಟ್ ಮಾಡಿ. Thank you, thank you so much. Om Ganesha.